ಕಾಂಗ್ರೆಸ್ ಪಾರ್ಟಿ ಕಿ ಮಲ್ಲಿಕಾ ಮಲ್ಲಿಕಾರ್ಜುನ್ ಖರ್ಗೆ ಕಿ, ರಾಹುಲ್ ಗಾಂಧಿ ಕಿ, ಸೋನಿಯಾ ಗಾಂಧಿ ಕಿ, ಸಿದ್ದರಾಮಯ್ಯ ಕಿ, ಡಿ ಕೆ ಶಿವಕುಮಾರ್ ಕಿ.
ಮಾತಾಡ್ಬಿಟ್ಟು
ಇಪ್ಪತ್ತಾರನೇ ತಾರೀಕು ನಡೆಯುವಂತ ಲೋಕಸಭಾ ಚುನಾವಣೆ ಭಾರಿ ನಿರ್ಣಾಯಕವಾದಂತ ಚುನಾವಣೆ. ಈ ಚುನಾವಣೆ ಕಾಂಗ್ರೆಸ್ ಪಕ್ಷದ ಒಂದು ಗುರುತಾದಂತ ಹಸ್ತದ ಗುರುತಿಗೆ ತಮ್ಮೆಲ್ಲರ ಮತವನ್ನ ನೀಡಬೇಕಾದಂತ ಒಂದು ಸಾಂದರ್ಭಿಕ ಸಂದರ್ಭ. ಈ ಚುನಾವಣೆ ದೇಶದ ಭವಿಷ್ಯದ ಮೇಲೆ ದೈ ದೇಶದ ಭವಿಷ್ಯವನ್ನ ಕಾಪಾಡುವಂತ ಒಂದು ಚುನಾವಣೆ. ನಮ್ಮ ನಿಮ್ಮೆಲ್ಲರ ಭವಿಷ್ಯವನ್ನ ಕಾಪಾಡುವಂತ ಚುನಾವಣೆ. ದಯಮಾಡಿ ದೀನದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗಗಳನ್ನ ಕಾಪಾಡುವಂತ ಯಾವ್ದಾದ್ರು ಒಂದು ಪಕ್ಷ ಇದ್ರೆ ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ. ಈ ಕಾಂಗ್ರೆಸ್ ಪಕ್ಷ ಪಕ್ಷದ ಪರವಾಗಿ ತಾವೆಲ್ಲರೂ ಮತ ಚಲಾಯಿಸಬೇಕಾಗಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ಇವತ್ತು ಮಹಿಳೆಯರ ಪರವಾಗಿ ಏನಾದರೂ ಕಾಂಗ್ರೆಸ್ ನಿಂತಿದೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ ಒಂದೇ. ಮಹಿಳೆಯರ ಉದ್ಧಾರಕ್ಕಾಗಿ ವಿವಿಧ ನೂರಾರು ಯೋಜನೆಗಳನ್ನ ತಂದು ಮಹಿಳೆಯರ ಮಹಿಳೆಯರ ಸಬಲೀಕರಣಕ್ಕೆ ಒಂದು ನಾಂದಿ ಆಡಿದ್ರೆ ಅಂತ ಅಂತ ಹೇಳಿದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ. ನಿಮಗೆ ಇವತ್ತು ಎಲೆಕ್ಷನ್ ಅಲ್ಲಿ ಗೆಲ್ಬೇಕು ಅಂದ್ರೆ, ನಗರಸಭೆಯಲ್ಲಿ ಗೆಲ್ಬೇಕು ಅಂದ್ರೆ ಅಲ್ಲಿಗೆಲ್ಲ ರಿಸರ್ವೇಶನ್ ತಂದ್ಕೊಟ್ಟವರು ಕಾಂಗ್ರೆಸ್ ಪಕ್ಷ. ಇವತ್ತು
ಪಕ್ಷದಿಂದ ಒಂದ್ ನಿಮಿಷ ಇರವ, ನಾವು ಕಾಂಗ್ರೆಸ್ ಪಕ್ಷದಿಂದ ಬಂದಿರುವಂತದ್ದು. ದಯಮಾಡಿ ಈ ಸಲ ನಮ್ಮ ವೆಂಕಟರಮಣೇಗೌಡರು ನಿಂತಿದ್ದಾರೆ, ಈ ಸಲ ದಯಮಾಡಿ ನಮ್ಮ ಕಾಂಗ್ರೆಸ್ ಪಕ್ಷ ಸಹಾಯ ಎರಡ್ ಸಾವಿರ ದಯಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಈ ಸಲ ಮಾಡ್ಕೊಡ್ಬೇಕು. ಹೌದು, ಎಲ್ಲಾರು ಎಲ್ಲ ಮಹೇಶಣ್ಣ ಈ ಹೌದು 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 ಧನಂಜಯ್ ಮನೆಗೆ ಹೋಗ್ಬಿಡ ಮಾಡ್ಕೊಂಡು. ಮೇಡಮ್ ಮೇಡಮ್ ಅಮ್ಮ ಇಲ್ವಾ? ಓ ಸಾರಿ, ಪರವಾಗಿಲ್ಲ ಬನ್ನಿ, ಪರವಾಗಿಲ್ಲ ಬನ್ನಿ. ನಾವು ಸ್ಟಾರ್ ಚಂದ್ರು ಅವ್ರ ಕಡೆಯಿಂದ ಕಾಂಗ್ರೆಸ್ ಪಕ್ಷದಿಂದ ಬಂದಿರುವಂತದ್ದು. ದಯಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕು, ಕೈಯಲ್ಲಿ ಇಟ್ಕೊಳ್ಳಿ ಆಯ್ತಾ? ಆ ಪಕ್ಷದಿಂದ ಬಂದಿರೋದು ವೆಂಕಟರಮಣೇಗೌಡರಿಗೆ ಓಟ್ ಹಾಕ್ಬೇಕು ಅಂತ ಕೇಳ್ತಾ ಇದ್ದೆ. ಇಲ್ಲಿ ಇಲ್ಲಿ ಈ ಕಡೆ ನೋಡಿ. ಕಾಂಗ್ರೆಸ್ ಪಕ್ಷದಿಂದ ದಯಮಾಡಿ ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕು ಅಂತ ಕೇಳ್ತಾ ಇದ್ದೀವಿ. ಅದಕ್ಕೆ ಬರ್ತೀವಿ ಸರ್, thank you. ಪಕ್ಷಕ್ಕೆ ಮಾಡ್ಕೊಡ್ಬೇಕು ಆಯ್ತಾ? ಓಕೆ.
Thank you. ಪ್ರತಿ ವರ್ಷ ಆಯ್ತಾ, ಆದ್ರಿಂದ ದಯಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ
ದಯವಿಟ್ಟು ಬನ್ನಿ.
ಕಾಂಗ್ರೆಸ್ ಪಕ್ಷಕ್ಕೆ, ವೆಂಕಟರಮಣೇಗೌಡ್ರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಸ್ಟಾರ್ ಚಂದ್ರು ಅವ್ರಿಗೆ, ವೆಂಕಟರಮಣೇಗೌಡ್ರಿಗೆ, ಸ್ಟಾರ್ ಚಂದ್ರು ಅವ್ರಿಗೆ, ಕಾಂಗ್ರೆಸ್ ವೆಂಕಟರಮಣೇಗೌಡ್ರಿಗೆ ಜೈ. ಸಾಕು. ಆ, ನಮ್ಮ ವಾರ್ಡ್ ಹದಿನೈದನೇ ವಾರ್ಡಿನಲ್ಲಿ ನಮ್ಮ ಅಭ್ಯರ್ಥಿಯಾದಂತ ವೆಂಕಟರಮಣೇಗೌಡರು ಉರುಫ್ ಸ್ಟಾರ್ ಚಂದ್ರು ಅವರ ಪರವಾಗಿ ನಾವು ಮತಯಾಚನೆಯನ್ನ ಮಾಡೋದಕ್ಕೆ ಇಲ್ಲಿ ಬಂದಿದ್ದೀವಿ. ಇಲ್ಲಿ ನಮ್ಮ ಕಾಂಗ್ರೆಸ್ಸಿನ ಎಲ್ಲಾ ಮುಖಂಡರುಗಳು ಕೂಡ ನನ್ನ ಜೊತೆಯಲ್ಲಿ ಅವರು ಕೂಡ ಬಂದು ಇಲ್ಲಿ ನಮ್ಗೆ ಪ್ರಚಾರ ಮಾಡೋದಕ್ಕೆ ಸಹಕರಿಸಿದ್ದಾರೆ. ಹಾಗೂ ನಮ್ಮ ವಾರ್ಡಿನ ಎಲ್ಲಾ ಹೆಣ್ಮಕ್ಳುಗಳು ಕೂಡ ಈಗ ನಾವ್ ಇಲ್ಲಿ ನೆರೆದಿದ್ದೀವಿ. ಇಲ್ಲಿ ನಾನು ಹೆಣ್ಮಕ್ಳುಗಳಿಗೆಲ್ಲ ಹೇಳ್ತಾ ಇರೋದು ಇಷ್ಟೇನೆ, ನಮ್ಮ ಸರ್ಕಾರ ಬಂದು ಹತ್ತು ತಿಂಗಳಾಗಿದೆ. ಅನ್ನಭಾಗ್ಯವನ್ನ ಕೊಟ್ಟಿರುವಂತದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ, ಶಕ್ತಿ ಯೋಜನೆಯನ್ನ ಕೊಟ್ಟಿರುವಂತದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ, ಮತ್ತು ಗೃಹಲಕ್ಷ್ಮಿ ಮತ್ತು ಗೃಹ ಜ್ಯೋತಿ ಯೋಗ ಯೋಜನೆಯನ್ನ ಕೊಟ್ಟಿರೋದು ಕಾಂಗ್ರೆಸ್ ಸರ್ಕಾರ, ಯುವ ನಿಧಿಯನ್ನ ಕೊಟ್ಟಿರುವಂತದ್ದು ಕಾಂಗ್ರೆಸ್ ಸರ್ಕಾರ. ಅಂದ್ರೆ ನುಡಿದಂತೆ ನಡೆದಿರುವಂತದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ, ಹೌದೋ ಅಲ್ವೋ? ಹೌದು. ಆದ್ರಿಂದ ನಾನು ಹೇಳ್ತಾ ಇರೋದು, ಇನ್ನೂ ಹೆಚ್ಚು ಸೌಲಭ್ಯಗಳು ಸೌಕರ್ಯಗಳನ್ನ ಕೊಡ್ಬೇಕು ಅಂದ್ರೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ನಾವು ಓಟ್ ಹಾಕ್ಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಕೇಂದ್ರದಲ್ಲೂ ಬರ್ಬೇಕು ಅನ್ನೋದು ನಮ್ಮ ಆಶಯ. ಅಲ್ಲಿ ಬಂದಂತ ಇದರಲ್ಲಿ ಮತ್ತೆ ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. ಒಂದು ಒಂದು ವರ್ಷಕ್ಕೆ ಒಬ್ಬ ಹೆಣ್ಣು ಮಗಳಿಗೆ ಒಂದು ಲಕ್ಷ ರೂಪಾಯಿನ ಕೊಡುವಂತದ್ದು, ಮತ್ತು ರೈತರ ಸಾಲವನ್ನ ಮನ್ನಾ ಮಾಡುವಂತದ್ದು, ಮತ್ತು ವಿದ್ಯಾವಂತ ಯುವಕರಿಗೆ ಮತ್ತು ಯುವತಿಯರಿಗೆ ಅವರಿಗೆ ಉದ್ಯೋಗ ಅವಕಾಶ ಮಾಡಿಕೊಳ್ಳೋದಕ್ಕೋಸ್ಕರ ಪ್ರೋತ್ಸಾಹ ಧನವನ್ನ ಒಂದು ಲಕ್ಷ ಪ್ರೋತ್ಸಾಹ ಧನವನ್ನು ಕೂಡ ಮಾಡಿಕೊಟ್ಟಿರುವಂತದ್ದು. ಹಲವಾರು ಯೋಜನೆಗಳನ್ನ ನಮ್ಮ ಕೇಂದ್ರ ಸರ್ಕಾರಗಳು ಕೂಡ ತರ್ತಿದೆ. ಆದ್ರಿಂದ ಇಲ್ಲಿ ಇರುವಂತ ಹೆಣ್ಮಕ್ಳುಗಳಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಪ್ರತಿ ಮನೆಗಳಲ್ಲೂ ನಿಮ್ಮ ಯಜಮಾನ್ರು, ನಿಮ್ಮ ತಾಯಿ, ತಂದೆ, ಅಕ್ಕ, ತಂಗಿ, ಅತ್ತೆ, ಮಾವ ಎಲ್ಲಾರ್ಗು ಹೇಳಿ ಸ್ಟಾರ್ ಚಂದ್ರು ಅವರು ಬಹುಮತದಿಂದ ಜೈ ಜೈಶೀಲರಾಗಿ ಮಾಡ್ಬೇಕೆ ನೀವೆಲ್ಲ ಪಣ ತೊಟ್ಟು ಇವತ್ತಿನಿಂದ ಕೆಲಸ ಮಾಡ್ಬೇಕು. ಮಾಡ್ತೀರಾ? ಮಾಡ್ತೀರಾ? ಆದ್ರಿಂದ ಎಲ್ಲಾರು ಕೂಡ ಇವತ್ತಿಂದಲೇ ಶ್ರಮ ಬಿದ್ದು ಒಂದ್ ಪ್ರತಿ ಮನೆಗಳಲ್ಲಿ ನಮ್ಮದು ಹೆಣ್ಮಕ್ಳೇ ನಾವೆಲ್ಲರೂ ಕೈ ಹಿಡಿಬೇಕು ಹಾಗಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು. ಆ
ಸ್ವಲ್ಪ ಸೌಂಡ್ ಜಾಸ್ತಿ ಕೊಡಿ. ಬೋಲೋ ಭಾರತ್.